ಇನ್ನು ಕೆಲವೇ ಕ್ಷಣಗಳಲ್ಲಿ ವೇದಿಕೆ ಕಾರ್ಯಕ್ರಮವನ್ನ ಮುಗಿಸ್ಲಿದ್ದಾರೆ. ಬೇಜಾರಾಗ್ಬೇಡ್ರಿ, ನಿಮ್ಮ ನಿಮ್ಮ ಸ್ಪರ್ಧೆಗಳಲ್ಲಿ ನೀವು ಭಾಗವಹಿಸೋರಂತೆ. ಓಕೆನಾ? ಆಗ್ಬೋದಾ? ಒಂದ್ 5 ನಿಮಿಷ ಮಾತಾಡ್ಬೋದಾ? ನಿಮ್ ಪರ್ಮಿಷನ್ ತಗೊಂಡು ನಾನು ಮಾತಾಡ್ತೀನಿ, ಓಕೆನಾ? ಓಕೆ. 2025 ಮತ್ತು 26ನೇ ಸಾಲಿನ ನಮ್ಮ ಆಲಂಗೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತ ಇದೇ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸ್ವತಃ ನಮ್ಮ ಭಾವನವರು ಶ್ರೀಯುತ ಚಂದ್ರಶೇಖರ್ ರೆಡ್ಡಿ ಅವರೇ, ಅದೇ ರೀತಿಯಾಗಿ ನಮ್ಮ ಕೇಂದ್ರ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷರು ಅಂತ ಹಾಗೂ ನನ್ನ ವಾಲಿಬಾಲ್ ಗುರುಗಳು ಅಂತ ಶ್ರೀಯುತ ವಾಲಿಬಾಲ್ ಶಿವಣ್ಣ ಸರ್ ಅವರೇ, ಅದೇ ರೀತಿಯಾಗಿ ಈ ಒಂದು ಇಲಾಖೆಯ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಿಂದ ಆಗಮಿಸಿರುವಂತ ನೂತನವಾಗಿ ಶಿಕ್ಷಣ ಸಂಯೋಜಕರಾದಂತಹ ಶ್ರೀಯುತ ಸತೀಶ್ ಸರ್ ಅವರೇ, ಅದೇ ರೀತಿಯಾಗಿ ಮತ್ತೋರ್ವರು ಆಲಂಗೂರು ಪ್ರೌಢಶಾಲೆಯ ಮುಖ್ಯ ಗುರುಗಳು ಹಾಗೂ NCC ನಮ್ಮ ಗುರುಗಳು ಹಾಗೂ ಮೇಜರ್ ಆಗಿರುವಂತ ಶ್ರೀಯುತ ನಮ್ಮ ಶಂಕರ್ ಸರ್ ಅವರು, ಡಾಕ್ಟರ್ ಶಂಕರ್ ಸರ್ ಅವರೇ, ಅದೇ ರೀತಿಯಾಗಿ ಮತ್ತೋರ್ವರು ನನ್ನ ಸಹೋದ್ಯೋಗಿ ಮಿತ್ರರು, ನಿಕಟಪೂರ್ವ ಆಲಂಗೂರು ಕ್ಲಸ್ಟರ್ನ CRPಗಳು ಆದಂತ ಶ್ರೀಯುತ KC Bhaskar Babu sir ಅವರೇ, ಹಾಗೂ ಅತಿ ದೊಡ್ಡ ಸಂಸ್ಥಾನ ನಮ್ಮ ಮುಳಬಾಗಲು ಪಟ್ಟಣ ಮಿತ್ರರು ಅಂತ ಹಾಗೂ ನಿಕಟಪೂರ್ವ ಆವಣಿ CRPಗಳು ಅಂತ ಕೃಷ್ಣಮೂರ್ತಿರವರೇ, ಹಾಗೂ ಈ ಕೇಂದ್ರ ಶಾಲೆಯ SDMC ಅಧ್ಯಕ್ಷ ಅಂತ ಶ್ರೀಯುತ ಶ್ರೀನಿವಾಸಣ್ಣ ಅವರೇ, ಅದೇ ರೀತಿಯಾಗಿ ನಮ್ಮ ಮಿತ್ರರು ಹಾಗೂ ಎನ್ ವಡ್ಡಳ್ಳಿ ಶಾಲೆಯ ಎನ್ ವಡ್ಡಳ್ಳಿ ಕ್ಲಸ್ಟರ್ನ CRPಗಳು ಆದಂತ ಮಹೇಶ್ ಸರ್ ಅವರೇ, ಮೋತಪ್ಪ ಸಾರಿ ಎಮ್ಮೆನಹಳ್ಳಿ ಮತ್ತು TR ಹಳ್ಳಿಯ CRPಗಳು ಆದಂತ ಶ್ರೀಯುತ ರುದ್ರಪ್ಪ ಸರ್ ಅವರೇ, ಹಾಗೂ ಮತ್ತೋರ್ವ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿಕಟಪೂರ್ವ ಜಿಲ್ಲಾ ಉಪಾಧ್ಯಕ್ಷರು ಅಂತ ಶ್ರೀಯುತ ಸದಾ ಕಾರ್ಯಕ್ರಮವನ್ನು ಬಹಳಷ್ಟು ಸುಂದರವಾಗಿ ಅದ್ಭುತವಾಗಿ ನಮ್ಮ ದೃಶ್ಯ ಮಾಧ್ಯಮಗಳಲ್ಲಿ ಬಿತ್ತರಿಸಲಿಕ್ಕೆ ಬಂದಿರುವಂತಹ ಎಲ್ಲ ದೃಶ್ಯ ಮಾಧ್ಯಮದ ಮಿತ್ರರುಗಳಿಗೆ ಕೂಡ ಈ ಒಂದು ಸಂದರ್ಭದಲ್ಲಿ ವಂದಿಸ್ತಾ, ಏನು ಪ್ರತಿಭಾ ಕಾರಂಜಿ ಅಂತಂದ್ರೆ ಒಂದು ಸ್ಕಾಲರ್ ವಿದ್ವಾಂಸರು ಒಂದು ಮಾತನ್ನ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಪ್ರತಿಭೆ ಅನ್ನೋದು ಗುಡಿಸಲಲ್ಲಿ ಹುಟ್ಟಿ ಅರಮನೆಯಲ್ಲಿ ಸಾಯ್ಬೇಕು. ಕರೆಕ್ಟಾ? ಏನದ್ರ ಅರ್ಥ? ಪ್ರತಿಭೆ ಅನ್ನೋದು ಎಲ್ಲಿ ಹುಟ್ಟುತ್ತದಪ್ಪ ಅಂತಂದ್ರೆ, ಬಹುಶಃ ಯಾರಿಗೆ ಕಡು ಬಡತನ ಇರ್ತದೆ, ಯಾರಿಗೆ ವಿದ್ಯಾಭ್ಯಾಸದ ದಾಹ ಇರ್ತದೆ, ಯಾರಿಗೆ ಕಷ್ಟ ಕಾರ್ಪಣ್ಯಗಳ ನೋವು ಗೊತ್ತಿರ್ತದೆ, ಅಂತಹ ಮಕ್ಕಳಲ್ಲಿ ಪ್ರತಿಭೆ ಅನಾವರಣ ಆಗ್ತದೆ. ಕರೆಕ್ಟಾ? ಯಾಕೆ ಗುಡಿಸಲಲ್ಲಿ ಹುಟ್ಟುತ್ತದೆ ಅಂದ್ರೆ, ಸಾಮಾನ್ಯವಾಗಿ ಯಾರು ಪ್ರತಿಭಾವಂತ ವಿದ್ಯಾರ್ಥಿಗಳಾಗಿರ್ತಾರೋ ಅವರೆಲ್ಲರೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದಿರುವಂತ ಮಕ್ಕಳಾಗಿರ್ತಾರೆ. ಅಬ್ಸರ್ವ್ ಮಾಡಿ. ಒಪ್ತೀರಾ? ಒಪ್ತೀರಾ?
ಅದಕ್ಕೆ ನಿದರ್ಶನ ಏನಪ್ಪಾ ಅಂತಂದ್ರೆ, ನಾನು ಮೊನ್ನೆ ಹಿಂಗೆ ನಮ್ಮ ಸತ್ಸಂಗದಲ್ಲಿ ಕೆಲವೊಂದು ಆತ್ಮೀಯ ಮಿತ್ರರ ಜೊತೆ ಕೆಲವೊಂದು ವಿಚಾರಗಳನ್ನ ನಾವು ಚರ್ಚೆ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದು ಒಳ್ಳೆ ವಿಚಾರಗಳನ್ನ ಮಾತಾಡ್ತೀವಿ. ಅದನ್ನ ನಾವು ಸತ್ಸಂಗ ಅಂತ ಕರಿತೀವಿ, ಕರೆಕ್ಟಾ? ಒಳ್ಳೆ ಸಂಘವನ್ನ ಸತ್ಸಂಗ ಅಂತ ಕರಿತೀವಿ. ಮಹಂತೇಶ್ ಬೀಳಿಗೆ ಅಂತ ಹೇಳ್ಬಿಟ್ಟು ಒಂದು ಮೊನ್ನೆ ಒಬ್ಬ IAS ಅಧಿಕಾರಿ ಕಾರ್ ಅವಘಡದಲ್ಲಿ, ಅಪಘಾತದಲ್ಲಿ ತೀರ್ಕೊಂತಾರೆ. ಗೊತ್ತಾ? ನೋಡಿದೀರಾ? ನ್ಯೂಸ್ ನೋಡ್ತೀರಾ ಎಲ್ಲರೂ? ವಾರ್ತಾಪತ್ರಿಕೆ, ದೃಶ್ಯ ಮಾಧ್ಯಮದಲ್ಲಿ ನೋಡ್ತಿರ್ತಾನೆ. ಅಂತಹ ಒಬ್ಬ ಏನಪ್ಪಾ ಅಂದ್ರೆ ಬಹಳಷ್ಟು ದಕ್ಷ ಅಧಿಕಾರಿ, ಬಹಳಷ್ಟು ಕಡು ಬಡತನದಿಂದ ಬಂದಂತಹ ಅಧಿಕಾರಿ. ಆ ಅಧಿಕಾರಿ ಒಂದು ಆರ್ಟಿಕಲ್ ಅನ್ನ ಬರೆದಿದ್ದಾರೆ ಅವರು ಇದ್ದಾಗ. ಏನಪ್ಪಾ ಅಂತಂದ್ರೆ, ಅವರಿಗೆ 6ನೇ ವಯಸ್ಸಿನಲ್ಲಿ ಅವರ ತಂದೆ ತೀರ್ಕೊಂಡ್ಬಿಡ್ತಾರೆ. ಅವರ ತಾಯಿ ಪೋಷಣೆ ಮಾಡ್ಬೇಕು, ಬಹಳಷ್ಟು ಕಡುಬಡತನ ಆ ಮಗುಗೆ. ಅವರ ತಾಯಿ ಏನ್ ಮಾಡ್ತಾಳಪ್ಪ ಅಂದ್ರೆ, ತಂದೆ ತೀರ್ಕೊಂಡಂತಹ ಸಂದರ್ಭದಲ್ಲಿ ವಿಧವಾ ವೇತನಕ್ಕೆ ಒಂದು ಸರ್ಕಾರಿ ಕಚೇರಿಯಲ್ಲಿ ಅರ್ಜಿಯನ್ನ ಹಾಕ್ತಾರೆ. ಹಾಕಿದಂತಹ ಸಂದರ್ಭದಲ್ಲಿ ಪ್ರತಿನಿತ್ಯ ಸರ್ಕಾರಿ ಕಚೇರಿಗೆ ಅಲ್ದಾಡಿ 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 ಬಹಳಷ್ಟು ಬೆಂದು ಬೇಸತ್ತು ಒಂದು ಮನೆಯಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ, ಈ ಮಹಂತೇಶ್ ಬೀಳಗಿ ಅನ್ನೋ ಒಬ್ಬ IAS ಅಧಿಕಾರಿ ಇದ್ದಾರಲ್ವಾ, ಆವಾಗ IAS ಅಧಿಕಾರಿ ಆಗಿರ್ಲಿಲ್ಲ, ಆ ಬಾಲಕ 6 ವರ್ಷದ ಬಾಲಕ ಆಗಿರ್ತಾನೆ. ಅವನು ಕೇಳ್ತಾನೆ, ಯಾಕಮ್ಮ ಏನಾಯ್ತು, ಯಾಕೆ ಇಷ್ಟು ನೋವಲ್ಲಿದ್ದೀಯ ನೀನು ಅಂತ ಕೇಳಿದಾಗ ತಾಯಿ ತನ್ನ ನೋವನ್ನ ಹೇಳ್ಕೊಂತಾಳೆ ತನ್ನ ಮಗನ್ ಜೊತೆ. ನೋಡಪ್ಪ, ಈ ತರ ನಾನು ಕಚೇರಿಗೆ ಅಲ್ದಾಡ್ತಾ ಇರ್ಬೇಕಾದ್ರೆ ಬಹುಶಃ ಆವಾಗ ಒಂದ್ 15 ರೂಪಾಯೋ 20 ರೂಪಾಯೋ ಒಂದ್ 30 ರೂಪಾಯಿ ಇರ್ತದೆ ವಿಧವಾ ವೇತನ. 25 ರೂಪಾಯಿ. 25 ರೂಪಾಯಿ ವಿಧವಾ ವೇತನಕ್ಕೋಸ್ಕರ ಅಷ್ಟು ಬಾರಿ ತನ್ನ ತಾಯಿಯನ್ನ ಕಚೇರಿಗಳಿಗೆ ಅಲೆದಾಡಿಸಿದಂತಹ ಭ್ರಷ್ಟ ಅಧಿಕಾರಿಗಳು. ಅದನ್ನ ನಾವು ಏನು ಕರಿತೀವಪ್ಪ ಅಂದ್ರೆ ಬ್ಯೂರೋಕ್ರಸಿ ಅಂತೀವಿ, ಭ್ರಷ್ಟಾಚಾರ ಅಂತ, ಲಂಚ ಅಂತ ಹೇಳ್ತೀವಲ್ಲ, ಕಾಮನ್ ವರ್ಡ್. ಆ ಬ್ಯೂರೋಕ್ರಸಿ ಅನ್ನೋ ಒಂದು ದೊಡ್ಡ ಸಾಮಾಜಿಕ ಪಿಡುಗಿನಿಂದ ಹೊರಬರಬೇಕು ಅಂತ ಆವತ್ತು ಪಣ ತೊಡ್ತಾನೆ ಆ ವಿದ್ಯಾರ್ಥಿ. ಓದ್ತಾನೆ ಓದ್ತಾನೆ ಓದ್ತಾನೆ, ನಿಮ್ಮಂಗೆ ಸರ್ಕಾರಿ ಶಾಲೆಯಲ್ಲಿ ಓದ್ತಾನೆ, ನಿಮ್ಮಂಗೆ ಸರ್ಕಾರಿ ಸಮವಸ್ತ್ರವನ್ನ ಹಾಕೊಂತಾನೆ. ಸರ್ಕಾರದಿಂದ ಸಿಗುವಂತಹ ಅನೇಕ ಪ್ರೋತ್ಸಾಹದಾಯಕ ಕಾರ್ಯಕ್ರಮಗಳನ್ನ ತಾನು ಉಪಯೋಗಿಸ್ಕೊಂಡು ಮುಂದೊಂದು ದಿವಸ ತಾನು UPSC ಪರೀಕ್ಷೆಯನ್ನ ತೇರ್ಗಡೆ ಆಗ್ತಾನೆ, IAS ಅಧಿಕಾರಿಯಾಗಿ ಜಿಲ್ಲಾಧಿಕಾರಿಗಳಾಗಿ ಆಯ್ಕೆ ಆಗ್ತಾನೆ. ಆಗಿ ತನ್ನ ನೋವನ್ನ ಬರೆಯೋದು ಆರ್ಟಿಕಲ್ ಅಲ್ಲಿ ಏನಪ್ಪಾ ಅಂದ್ರೆ, ತನ್ನ ತಾಯಿಗಾದಂತಹ ನೋವು ಬೇರೆ ಯಾವ ತಾಯಂದ್ರಿಗೂ ಕೂಡ ಆಗ್ಬಾರ್ದು, ಬೇರೆ ಯಾವ ತಾಯಂದ್ರಿಗೂ ಕೂಡ ಆ ನೋವನ್ನ ಅನುಭವಿಸಬಾರ್ದು ಅನ್ನೋ ನಿಟ್ಟಿನಲ್ಲಿ ಪಣವನ್ನ ತೊಟ್ಟು ಅಂತಹ ಅನೇಕ ತಾಯಂದ್ರಿಗೆ ಮಾರ್ಗದರ್ಶಕರಾಗಿ, ಉತ್ತಮ ಅಧಿಕಾರಿಯಾಗಿ ಅನೇಕ ಸರ್ಕಾರಿ ಕಾರ್ಯಕ್ರಮಗಳನ್ನ ಜಾರಿಗೆ ತರುವಲ್ಲಿ ಯಶಸ್ವಿ ಆಗ್ತಾರೆ. ಯಾಕೆ ನಾನು ಈ ನಿದರ್ಶನ ಹೇಳಿದೆ, ಯಾಕೆ ನಾನು ಈ ಉದಾಹರಣೆ ಹೇಳಿದೆ ಅಂದ್ರೆ, ನಿಮ್ಮಲ್ಲಿ ನಾಳೆ ಬೆಳಗ್ಗೆ ಎಷ್ಟೋ ಜನ IAS ಅಧಿಕಾರಿಗಳಾಗ್ಬೋದು, IPS ಅಧಿಕಾರಿಗಳಾಗ್ಬೋದು ಅಲ್ವಾ, ನಮ್ಮಂತೆ ಶಿಕ್ಷಕರುಗಳಾಗ್ಬೋದು, ಅದೇ ರೀತಿಯಾಗಿ ಅನೇಕ ಜನ ನಮ್ಮ ಭಾವನವರಂತೆ ರಾಜಕಾರಣಿಗಳಾಗ್ಬೋದು. ನಾವು ನೈಜ ನಿದರ್ಶನಗಳನ್ನ, ಉದಾಹರಣೆಗಳನ್ನ ತಗೋಬೇಕು. ಇತಿಹಾಸದಲ್ಲಿ ಓದ್ತಾ ಇದೀವಿ, ಏನೋ ಒಂದು ಕಾಲದಲ್ಲಿ ನಡೆದಿತ್ತಂತೆ, ಹಂಗಿತ್ತಂತೆ, ಹಿಂಗಿತ್ತಂತೆ, ರಾಜರಿದ್ರಂತೆ, ಕುದುರೆ ಮೇಲೆ ಬರ್ತಾ ಇದ್ರಂತೆ, ಕೇಳಿದಿರಾ?
ಅದನ್ನ ನಾವು ತಿಳ್ಕೊಂತೀವಿ ಅಷ್ಟೇ. ನಮ್ಮ ಕಣ್ಣು ಮುಂದೆ ಇರುವಂತಹ ಉದಾಹರಣೆಗಳನ್ನ ನಾವು ನಮ್ಮ ಜೀವನದ ಉತ್ತಮ ಅಂಶಗಳನ್ನಾಗಿ ರೂಪಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರ ಇವತ್ತೇನಪ್ಪಾ ಅಂದ್ರೆ ಈ ಪ್ರತಿಭಾ ಕಾರಂಜಿ ಸ್ಪರ್ಧೆಯನ್ನ ಆಯೋಜನೆ ಮಾಡಿರೋದು. ಕರೆಕ್ಟ್ ಅಂತೆ ನೋಡಿ. ಸೊ ಹಾಗಾಗಿ ಈ ಪ್ರತಿಭಾ ಕಾರಂಜಿ ಸ್ಪರ್ಧೆ ಅನ್ನೋದೇನಪ್ಪಾ ಅಂದ್ರೆ ವಿದ್ಯಾರ್ಥಿಗಳ, ಶಿಕ್ಷಕರ, ಸಮುದಾಯದ ಸಹಭಾಗಿತ್ವ ಯಾವ ರೀತಿಯಾಗಿದೆ ಅನ್ನೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋದು. ಇಲ್ಲಿ ನಾನು ನೋಡ್ತಾ ಇದ್ರೆ ಬಹಳಷ್ಟು ಖುಷಿ ಆಗ್ತಾ ಇದೆ. ಯಾಕಂದ್ರೆ ಶಿಕ್ಷಕರ ಪರಿಶ್ರಮ ಬಹಳಷ್ಟಿದೆ, ಅದರ ಜೊತೆಗೆ ವಿದ್ಯಾರ್ಥಿಗಳ ಪಾಲ್ಗೊಳ್ಳುವಿಕೆ 100% ಇದೆ, ಸಮುದಾಯದ ಸಹಭಾಗಿತ್ವ 1000% ಇದೆ. ಹಾಗಾಗಿ ಈ ಕಾರ್ಯಕ್ರಮ ಇಷ್ಟೊಂದು ವರ್ಣರಂಜಿತವಾಗಿ, ನಮ್ಮ ಸತೀಶ್ ಸರ್ ಅವರು ಹೇಳ್ತಾ ಇದ್ರು, VCO ಸಾಹೇಬರು, ಬಹಳಷ್ಟು ವರ್ಣರಂಜಿತವಾಗಿದೆ ಅಂತ. ಯಾಕೆ ಅಂದ್ರೆ ನಮ್ಮ ಶಿಕ್ಷಕರ ಪರಿಶ್ರಮ, ನಿಮ್ಮ 100%ರಷ್ಟು ಪಾಲ್ಗೊಳ್ಳುವಿಕೆ, ಸಮುದಾಯದ ಸಹಭಾಗಿತ್ವ, ಇಲ್ಲಿ ಎಲ್ಲಿ ಈ ಮೂರು ಕೋಆರ್ಡಿನೇಷನ್ ಆಗಿರ್ತದೋ ಅಲ್ಲಿ ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬರ್ತದೆ. ಯಾಕಂತಂದ್ರೆ ಆ ಕಾರ್ಯಕ್ರಮವನ್ನು ನಾವು ಅಷ್ಟೊಂದು ಅಚ್ಚುಕಟ್ಟಾಗಿ ಆಯೋಜನೆ ಮಾಡ್ಬೇಕಾದ್ರೆ ಆ ಆಯೋಜಕರಿಗೆ ಆ ಕ್ರೆಡಿಟ್ ಹೋಗ್ಬೇಕು. ನೂತನವಾಗಿ ನಿಮ್ಮ ಕ್ಲಸ್ಟರ್ಗೆ CRPಗಳಾಗಿ ಆಗಮಿಸಿರುವಂತ ನಮ್ಮ ಕೋದಂಡರಾಮಯ್ಯ ಸರ್ ಅವರು, ಅವ್ರು ಯಾವ್ದಾದ್ರು ಒಂದು ಕೆಲಸವನ್ನ ಹಿಡಿದ್ರೆ ಬಹಳ ಜಿಡ್ಡುಗಟ್ಟದಂಗೆ ಅವರು. ನೇರವಾಗಿ ಹೇಳ್ತೀನಿ ನಾನು, ಯಾಕಂದ್ರೆ ಆ ಕೆಲಸವನ್ನು ಮುಗಿಸೋವರೆಗೂ ಬಿಡೋದಿಲ್ಲ. ಬಹುಶಃ ನೀವು DVG ಶಾಲೆ ನೋಡಿರ್ಬೋದು, ಎಸ್ ಎನ್ ಶಾಲೆ ನೋಡಿರ್ಬೋದು, ಬಲ್ಲ CRPಗಳಾಗಿದ್ದು ನೋಡಿರ್ಬೋದು. ಅವರ ಕಾರ್ಯವೈಖರಿಯನ್ನು ನಾವು ಬಹಳ ಹತ್ತಿರದಿಂದ ಸಮೀಪದಲ್ಲಿದ್ದು ನಾವು ಅವ್ರನ್ನ ಶ್ಲಾಘಿಸ್ಬೇಕು ಈ ವಿಚಾರದಲ್ಲಿ. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಎಲ್ಲಾ ವಿದ್ಯಾರ್ಥಿಗಳು ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು. ನಮ್ಮ ಸತೀಶ್ ಸರ್ ಹೇಳ್ದಂಗೆ ನೀವು ಯಾರಿಗೆ ಪ್ರೈಸ್ ಬಂದಿಲ್ವೋ ಅವರು ಏನಪ್ಪಾ ಅಂದ್ರೆ ನೀವು ಚಿಂತೆ ಮಾಡುವ ಇದಿಲ್ಲ. ಯಾರು ಗೆದ್ದಿದ್ದೀರೋ ಮುಂದಿನ ತಾಲೂಕು ಹಂತಕ್ಕೆ ಬಹಳಷ್ಟು ಪ್ರಿಪರೇಷನ್ ಮಾಡ್ಕೊಳ್ಳಿ. ಸೋತಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಬಹುಶಃ ಅದಕ್ಕೆ ನಾನು ತಿಳ್ಕೊಂಡಂಗೆ ಅವರಿಗೆ ಮತ್ತೊಂದು ಅವಕಾಶ ಸಿಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈಗಾಗಲೇ ಕಾರ್ಯಕ್ರಮ ತಡ ಆಗ್ತಾ ಇದೆ, ಮಾತನಾಡುವಂತಹ ವಿಚಾರಗಳು ಬಹಳಷ್ಟು ಇದೆ ತಲೆಯಲ್ಲಿ. ಆದ್ರೂ ಕೂಡ ನಾನು ವೇದಿಕೆಗೆ ಗೌರವವನ್ನು ಕೊಟ್ಟು, ಈ ಕಾರ್ಯಕ್ರಮಕ್ಕೆ ಗೌರವವನ್ನು ಕೊಟ್ಟು, ನನ್ನೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ನಮ್ಮ ಆಲಂಗೂರು ಕ್ಲಸ್ಟರ್ನ ಎಲ್ಲ ಶಿಕ್ಷಕರುಗಳಿಗೂ ಕೂಡ ಹಾಗೂ ನಮ್ಮ CRPಗಳಿಗೆ, ಮಿತ್ರರಿಗೂ ಎಲ್ಲರಿಗೂ ಕೂಡ ವಂದಿಸ್ತಾ, ನನ್ನ ಎರಡು ನುಡಿಗಳನ್ನ ನನ್ನ ವಿವೇಚನೆ ಮೇರೆಗೆ ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ಕೂಡ ವಂದಿಸಿ, ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.